ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ಬರೀ ನಿನ್ನೆ ಶೇರ್ ಮಾಡ್ಕೊಂಡಿರೋವಂಥ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ ಇದು. ನಿನ್ನೆ ಬ್ಲಾಗ್ನ ಇನ್ನೂ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ಸೊ ಇವತ್ತಿನ ಡೇ ಬ್ಲಾಗ್ ಹೆಂಗೆ ಹೋಗುತ್ತೋ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಸೊ ಈಗ ನಿನ್ನೆ ಬ್ಲಾಗ್ನ ನೋಡಿರೋರ್ಗಂತೂ ಗೊತ್ತಿರ್ತೈತಿ ನಾವೀಗ ಎಲ್ಲದೀವಿ ಅಂತಂದು. ಹುಬ್ಬಳ್ಳಿಯಿಂದ ನೆಕ್ಸ್ಟ್ ಈಗ ಗದಗ ಬಂದೀವಿ ನೋಡ್ರಿ.
ಫಸ್ಟ್ ಟೈಮ್ ಕುಂತಿ ಈಗ ನೋಡಿ ಫ್ರೆಂಡ್ಸ್, ಈಗ ಆಟೋದಾಗ ಹೊಂಟೇವಿ ಬಸ್ ಸ್ಟಾಪಿಗೆ. ಕರೆಕ್ಟ್ ಹೋಗ್ಬೇಕು. ಗದಗ ಒಳಗ ಅದೀವಿ. ಹಾ, ಈಗ ನಮ್ಮ ಹಸ್ಬೆಂಡ್ ಹೋಗ್ತಾರ. ಅನ್ವಿತಾ ಈಗ ಆಟ ನೋಡ್ರಿ, ಬಿಸಿಲು ಬಿಸಿಲು ಅನ್ನಕತ್ತಾಳ. ಇನ್ನ ಈಗ ಬಸ್ನಾಗ ಈಗ ಕೆಳಗೆ ಇಳ್ದೆ ನೋಡಿ, ಈಗ ಆಗ್ಲೇ ಬಿಸಿಲು ಅನ್ನಕತ್ತಾಳ. ಬಿಸಿಲಾಗ ಹೋದಾರ್ಗತೆ. ಎಂತ ಯಾರು ಇಲ್ಲಪ್ಪ, ಜಾರ್ಕೊಂಡ್ ಮಾಡಲ್ಲ. ಇದ ನೋಡ್ರಿ ಫ್ರೆಂಡ್ಸ್, ಗದಗ್ ಬಸ್ ಸ್ಟಾಪ್ ಹಿಂಗೈತಿ. ಸೊ ನೋಡ್ತಾ ಇರ್ಬೋದು. ಇಲ್ಲಿಂದ ಈಗ ನೆಕ್ಸ್ಟ್ ಯಾವ ಬಸ್ ಹುಡ್ಕಾಕಂತೀವಿ ಅಂತಂದ್ರ ನೋಡ್ರಿ, ಬ್ಲಾಗ್ ಕಂಟಿನ್ಯೂ ಆಗಿ. ಹತ್ ಹತ್ರಿ, ಸೀಟ್ ಅದಾವ, ಹತ್ರಿ.
ಸೊ ಈಗ ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಇಲ್ಲೇ ಅನ್ವಿತಾ ಎಲ್ ಕೆ ಜಿ ಇರೋ ಟೈಮ್ನಾಗ ಓದ್ತಿದ್ದಂತಹ ಸ್ಕೂಲ್ ಬರ್ತೈತಿ. ಸೊ ಅದಕ್ಕೋಸ್ಕರನ ವೇಟಿಂಗು, ಈಗ ಬರ್ತೈತಿ, ಆಗ ಬರ್ತೈತಿ, ಈಗ ಬರ್ತೈತಿ, ಆಗ ಬರ್ತೈತಿ ಅಂಥೇಳಿ ವಿಡಿಯೋ ಮಾಡ್ಕೋಬೇಕು ಅಂಥೇಳಿ. ಆಕೆಗೂ ಭಾಳ ವರ್ಷ ಆಗೈತಲ್ಲ ತನ್ನ ಎಲ್ ಕೆ ಜಿ ಓದ್ತಿದ್ದಂಥ ಸ್ಕೂಲ್ ನೋಡಬೇಕು ಅಂತೇಳಿ ಆಕಿನ ಕಾಯಕತ್ತಾಳ.
ಒಂದ್ ಸ್ವಲ್ಪ ಚೇಂಜ್ ಆಗ್ಯದ, ಭಾಳ ಏನಿಲ್ಲ. ಒಳಗ ಆಗಿರ್ಬೋದು ಚೇಂಜಸ್.
ಸೊ ಫೈನಲಿ ನೋಡಿಲ್ಲ ನೋಡ್ರಿ ಫ್ರೆಂಡ್ಸ್, ಅನ್ವಿತಾ ತಾನು ಎಲ್ ಕೆ ಜಿ ಓದ್ತಿದ್ದಂಥ ಸ್ಕೂಲು. ಸೊ ನೀವು ನೋಡಿದ್ರು ಅಂತ ಅನ್ಕೊತೀನಿ. ಹೊರಗಿಂದನ ಇಲ್ಲಿ ಸ್ಕೂಲ್ ಮುಂದನ ಪಾಸ್ ಆಗ್ತೈತಿ ಬಸ್ಸು. ಸೊ ಹಂಗಾಗಿ ನೋಡಿದ್ಲು. ಆಫ್ಟರ್ ಸಿಕ್ಸ್ ಇಯರ್ಸ್ ಆದ್ಮ್ಯಾಗ ಈಗ ಸೆವೆನ್ ಇಯರ್ಸ್ ರನ್ನಿಂಗ್. ಗದಗ ಹತ್ರ ಇರೋ ಪಾಪನಾಶಿ ಒಳಗೆ ಜೆ ಜಿ ಇಂಟರ್ನ್ಯಾಷನಲ್ ಸ್ಕೂಲ್ ಒಳಗೆ ಓದಿದ್ಲು.
ಸುಸಾಮಾನ್ ಐತಿ. ಹಾ ಹಾ ಓ ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಲೊಕೇಶನ್ಗೆ ರೀಚ್ ಆದ್ವಿ. ಸೊ ನೋಡ್ತಾ ಇರ್ಬೋದು ಜಗ್ಗಿ ಅದಾರ ಮಂದಿ. ನಾವ್ ಅಷ್ಟೇ ಹೋಗ್ಬೇಕಂತಿಲ್ಲ, ಇನ್ನೂ ಬರೋರ್ ಅದಾರ ಅಂತಂದ್ ಹೇಳಿದ್ನಿಲ್ಲ ಫ್ರೆಂಡ್ಸ್. ಆಲ್ರೆಡಿ ಅವರು ಎಷ್ಟು ಹನ್ನೊಂದ್ ಗಂಟೆಕನ ಬಂದಾರ ಅವರು. ಆಲ್ರೆಡಿ ಈಗ ದೇವಸ್ಥಾನದ ಹತ್ರ ಅದಾರ ಅಂತ ಹೇಳ್ಬೋದು. ಇನ್ನ ಇಲ್ಲಿಂದ ಒಂದ್ ಕಿಲೋಮೀಟರ್ ಐತಿ ನೋಡ್ರಿ, ನಡ್ಕೊಂತ ಹೋಗ್ಬೇಕು. ಈ ಟೈಮ್ ಎಷ್ಟಾಗೈತಿ
ಒಂದೂವರೆ ಆತ, ಹನ್ನೆರಡುವರೆ ಆತ.
ನೋಡ್ರಿ, ಹನ್ನೆರಡುವರೆ ಆಯ್ತು. ನಾವೆಲ್ಲಿ ಆ ಏಳು ಗಂಟೆ ಬಸ್ ಹತ್ತಿದ್ದು ಬೆಳಗಾವಿಯಲ್ಲಿ. ಸೊ ಇಲ್ಲಿ ಬರ್ಬೇಕಾದ್ರ ಟೈಮು ಹನ್ನೆರಡುವರೆ, ಒಂದ್ ಐದೂವರೆ ತಾಸ್ ಬೇಕಾಯ್ತು ನೋಡ್ರಿ ಇಲ್ಲಿ ಬರಾಕ. ಸೊ ಲೊಕೇಶನ್ಗೆ ರೀಚ್ ಆದ್ವಿ ಅಂತಂದು ಹೇಳಿನಿಲ್ಲ ಫ್ರೆಂಡ್ಸ್. ಎಲ್ಲಿಗೆ ಬಂದಿವಿ ಅಂತಂದ್ರ ಗದಗ್ ಹತ್ರ ಇರೋ ಕಪ್ಪತ್ಗುಡ್ಡಕ್ ಬಂದಿ ನೋಡ್ರಿ. ಇಲ್ಲಿ ಕಪ್ಪತ್ಗುಡ್ಡ ಜಾತ್ರೆ ಐತಿ.
ಮಲ್ಲಯ್ಯನ ಜಾತ್ರೆ.
ಹಾ, ಕಪ್ಪತ್ಗುಡ್ಡ ಮಲ್ಲಯ್ಯನ ಜಾತ್ರೆ ಐತಿ. ಸೊ ಅದ್ರ ಸಂಬಂಧ ಎಲ್ಲಾ ಫ್ಯಾಮಿಲಿ ಸಮೇತ ಬಂದಿವಿ ನೋಡ್ರಿ. ಇನ್ನ ಬರೋರ್ ಬರ ಅಂತಂದ್ ಹೇಳಿದ್ನಲ್ಲ, ಸೊ ಅವರು ಇಲ್ಲಿ ಮುಂದ್ ಅದಾರ, ತೋರಿಸ್ತೀನಂತ ಯಾರು ಬಂದಾರ ಅಂತಂದು. ವ್ಲಾಗ್ನ ಕಂಟಿನ್ಯೂ ಆಗಿ ನೋಡ್ರಿ. ನಾವು ನೀವು ಎಲ್ಲಾರು ಕೂಡಿ ಜಾತ್ರೆ ಮಾಡೋಣ ಅಂತ. ಸೊ ಬರ್ರಿ, ನಡ್ಕೊಂತ ಹೋಗ್ಬೇಕು ಈಗ, ಒಂದ್ ಕಿಲೋಮೀಟರ್ ನಡಿಬೇಕು ಈಗ. ಅಲ್ಲ ನಡಿಯಕಂತ ಇನ್ನು ಒಂದ್ ನಿಮಿಷನೂ ನಡ್ದಿಲ್ಲ. ನಾವ್ ಈಗ ಜಸ್ಟ್ ಬಸ್ ಇಂದ ಇಳ್ದೀವಿ. ಆಗ್ಲೇ ನೋಡ್ರಿ ಅನ್ವಿತ ಕಾಲ್ ನುಸಾಕಂತವ ಅಂತ. ಹಾ ನೋಡಲ್ಲ ಅರವಿಂದ್ ಹೇಳ್ತಾನ ನೋಡ್ರಿ, ಜನಸಾಗರ ಹೆಂಗ್ ನಡ್ಕೊಂತ ಹೊಂಟದ ಅಂತ ಹೇಳಿ. ಎಷ್ಟ್ ದೂರ ಬಂದೆಪ್ಪ ನೋಡ್ರಿ, ಆಗ್ಲ ಮಂದಿ ಹೋಗಿ ಹೋಗಿ ಹೊಳ್ ಬರಕತ್ತಾರ. ನಾವ್ ಈಗ ಹೋಗಕಂತೀವಿ.
ಫುಲ್ ರಸ್ ಆಕಾವಿನ, ಫುಲ್ ರಸ್ ಆಗ್ತಾವ.
ಹಾ ಈಗ ಅತ್ತಾಗಿದ್ದ ಬರುವಾಗ ಬಸ್ಗಳು ರಶ್ ಅದು, ಈಗ ಇತ್ತಾಗಿದ್ದ ಮತ್ ಹೋಗುವ ರಶ್ ಆಕತಿ.
ಹಾ
ಟೈಮ್ ಹನ್ನೆರಡುವರೆ ಆಗೈತಿ, ಐದು ತಾಸ್ ಬೇಕಾತ ಇಲ್ಲಿಗೆ ಬರಾಕ.
ಹೌದು ಹೌದು.
ಇನ್ನು ಅಲ್ಲಿ ಹೋಗ್ಬೇಕನ್ನೋತ್ಲೆ ಗುಡಿ ಮುಟ್ಟಕ್ ಇನ್ನು ಅರ್ಧ ತಾಸನ ಒಂದ್ ಗಂಟೆ ಆಗತ್ತ.
ಇನ್ನ ಇನ್ನೊಂದ್ ಅರ್ಧ ಒಂದ್ ಗಂಟೆ ಆಗತ್ತ.
ಸೊ ನಾನು ಇಲ್ಲಿಗೆ ಬರಾಕಂತಿರೋದು ಸೆಕೆಂಡ್ ಟೈಮ್ ಫ್ರೆಂಡ್ಸ್. ಇದಕ್ಕೂ ಮೊದ್ಲು ಯಾವಾಗ ಬಂದಿದ್ದು ಅನ್ವಿತನು ಸಣ್ಣಕ್ಕಿದ್ಲು, ಬಾಳ ಅಂದ್ರ ಬಾಳ ಸಣ್ಣಕ್ಕಿದ್ಲು, ಅರಿವಿನ ಹುಟ್ಟಿದ್ದಿಲ್ಲ.
ನೀವು ಸಣ್ಣ ಹಾಕಿದ್ಲಲ್ಲ, ಅರಿವಿನ ಇನ್ನೂ ಹುಟ್ಟಿದ್ದಿಲ್ಲ.
ಸೊ ಅವಾಗ ಬಂದಿದ್ದು ನೋಡ್ರಿ. ಅವಾಗ ಬಂದಕ್ಕೆ
ಎಂಟು ವರ್ಷದಿಂದ, ಎಂಟ ಒಂಬತ್ತು ವರ್ಷದಿಂದ, ಹಾ ಎಂಟು ಒಂಬತ್ತು ವರ್ಷದಿಂದ.
ಈಗ ಅನ್ವಿತಾಗ ಹನ್ನೆರಡು ರನ್ನಿಂಗ್ ಇಲ್ಲ, ಒಂಬತ್ತು ಹಾ ಒಂಬತ್ತು ವರ್ಷದ ಹಿಂದ, ಒಂಬತ್ತು ಯಾಕ ಇನ್ನೂ ಅದಕ್ಕೆ ಹೆಚ್ಚಾಗಿರ್ಬೇಕು. ಆಗ್ಲಿದ್ದ ಮತ್ತೆ ಇನ್ನು ನಡ್ಕೊಂತ ಹೋಗ್ಬೇಕು, ಬ್ಲಾಗ್ ಮಾಡ್ಕೊಂತ ಹೊಂಟೇವಿ.
ಅಲ್ಲಿ ನೋಡು, ಅಲ್ಲಿ ಹತ್ಬೇಕು ಮೇಲೆ.
ಹಾ ಎಲ್ಲಾರು ಹಾಯ್ ಹೇಳಿ.
ಜಾತ್ರೆ ಬಂದಿದ್ದೀವಿ, ಎಲ್ಲಾ ಜನ ನೋಡಿ ನೋಡಿ ಹೊಳೆ ಹೊಂಟಿದ್ದಾರೆ. ಅಲ್ಲಿ ಕಾಣತ್ತಲ್ಲ ನೀತ, ಅಲ್ಲಿ ಹೋಗು ನೋಡು.
ಅಲ್ಲಿ ಗು ಅಲ್ಲಿ ಗುಡಿ ಕಾಣಕತ್ತೈತ್ ನೋಡಲ್ಲಿ, ನೋಡಲ್ ಮಂದ್ ಹೆಂಗ್ ಕಾಣಕತ್ತಾರ.
ಹಾ ಅಲ್ಲಿ ಜನ ಹಾಕತ್ತಾರ ಪುಟ್ಟ.
ಅಣ್ಣಿದ ಕಾಣಕಂತಾರ ಅಲ್ಲಿ ಮಂದ್ ಹೋಗುದು ಗುಡ್ಡ ಗುಡ್ಡದಾಗ ಬೆಳ್ ಬೆಳ್ಳಗ.
ಅವಾಗ ಈಗಿನ ಹೊತ್ಕೊಂಡ ಹತ್ತಿದ್ದೆ ನಾನು.
ಹಾ
ಈಗ
ಅಲ್ಲೇ ತೆಗಿಬೇಕಿತ್ ನಮ್ಮ ಮುಂದೆ, ಇಲ್ಲಿ ಬಿಡದ ಕಾಣ್ಲಿಲ್ಲ.
ಹ್ಮ್ ಬರ್ಲೇ.
ಜಗ್ಗ ನಡ್ದಿ ಬಾ ಅನ್ವಿತ.
ನೋಡ್ರಿ, ಹಂಗ ದಾರ್ಯಾಗ ನಡ್ಕೊಂತ ಹೋಗುಮಂತಾಗ ಜಾತ್ರಾ ಐಟಮ್ಸ್ ಸಿಗ್ತಾವು.
ಕಿವ್ಯಾನ್ ಕಿವ್ಯಾನು
ಸೊ ಶಾಪಿಂಗ್ ಮಾಡ್ಕೊಂತ ಹೋಗಾರಾದ್ರ ಹೋಗ್ಬೋದು.
ಅದ್ರನ್ನ
ಬಟ್ ಲೇಟ್ ಆಗಿರ್ತೈತಲ್ಲ, ಶಾಪಿಂಗ್ ಎಲ್ಲ ಮಾಡೋಷ್ಟು ಪುರ್ಸೊತ್ ಇರಂಗಿಲ್ಲ.
ಅದ
ಫಸ್ಟ್ ದೇವ್ರ ದರ್ಶನ ಮಾಡೋಣ ಅಂತ ಬರ್ರಿ. ನೋಡ್ರಿ ಅಲ್ಲಿ ಕಾಣಕನೈತ್ರಿ ನೋಡ್ರಿ, ಗುಡ್ದಾಗ ಐತ್ ನೋಡ್ರಿ ಗುಡಿ.
ಅದ್ರ ನಾ ಅಂಕರು ಫ್ಯಾನ್ ತಗೋನೇಕ
ಝೂಮ್ ಹಾಕಿ ತೋರ್ಸಕಂತೀನಿ.
ಯವ್ವ ನಾ ಅಲ್ಲಿ
ಅಲ್ಲಿ ಹತ್ಬೇಕ.
ಅಲ್ಲಿ ಗಾಳಿ ಬಸವನ ಅಂತ ಮ್ಯಾಲ ಇರ್ತದ, ಅಲ್ಲಿ ಹೋಗುವವರು ಅಲ್ಲಿ ಹೋಗ್ತಾರ.
ಹ್ಮ್ ಬೆಳ್ಳಗೈದಲ್ಲ ಅದಾನ.
ಅಲ್ಲೆಲ್ಲ ಅಲ್ಲಿಂದ ಮ್ಯಾಗ ಗಾಳಿ ಬಸವನ ಅಂತಾರ.
ಹ ಇನ್ನು ಪೂರ ಮ್ಯಾಗ.
ಹಾ, ಅಲ್ಲಿ ಒಂದು ಬಸವನ ಕಟ್ಟೈತಿ.
ಐಸ್ ಕ್ರೀಮ್ ತಗೋತಪ್ಪ.
ಹಾ
ನಂಗೆ ಒಂದು ಐಸ್ ಕ್ರೀಮ್ ಕೊಡು.
ನೀವು ಏನೂ ಇಲ್ಲ ಬಾ, ಈಗ ಫಸ್ಟ್ ಹೋಗುನು.
ಈಗ ಹತ್ತೋ ತಿನ್ಬಾರ್ದ,
ಯಾಕ
ಮತ್ತೆ ಸುಸ್ತಾಗತ್ತ.
ನೀ ಹತ್ತಕ್ಕಾಗೋದಿಲ್ಲ.
ಐಸ್ ಕ್ರೀಮ್ ತಿಂದ್ರ ಅಪ್ಪ ನನ್ ಕೈಯ ನೀ ಕೈ ತಗೋ.
ಹ್ಮ್ ನಡ್ರಿ, ನಿಮ್ ಮುಂದ್ ಮುಂದೆ ನಡ್ರಿ. ಏಯ್, ನಿಮ್ಮ ಮಮ್ಮಿ ಕೈ ಹಿಡ್ಕೊ.
ಇಲ್ಲ ಅಂತ ನೋಡ್ರಿ ಎಷ್ಟದ ಅಂಗಡಿಗಳು. ಸಣ್ಣ ಮಕ್ಳಿದ್ರಂತೂ ಮುಗ್ದ ಹೋತ, ನೋಡಿದ್ದ ಕೊಡ್ಸು ಮಟ್ಟ ಬಿಡಂಗಿಲ್ಲ. ಸೊ ಅಷ್ಟ ಅಂಗಡಿಗಳು ಅದಾವ, ಗಾಡಿಗಳು, ಬಲೂನು. ಮುತ್ತಿನ ಸರ ಅಂಕರ ಮಸ್ತ್ ಮಸ್ತ್ ಅದ ನೋಡ್ರಿ ನೆಕ್ಲೆಸ್ಗಳು. ಅಂಡ್ ಒಂಬತ್ತು ವರ್ಷದ ಹಿಂದ್ ಬಂದಿದ್ದಲ್ಲ ಜಾತ್ರೆಗೆ. ಸೊ ಇವಾಗೆಲ್ಲ ದೇವಸ್ಥಾನ ಎಷ್ಟೆಲ್ಲ ಇಂಪ್ರೂವ್ಮೆಂಟ್ ಆಗೈತೆ ಅಂತೇಳಿ ತೋರಿಸ್ತೀನಂತ ಬರ್ರಿ. ಇದೇನ ತೇರು ಸಾಯಂಕಾಲ
ಹತ್ತು ರೂಪಾಯಿ ಹತ್ತು ರೂಪಾಯಿ
ನೋಡ್ರಿ ಫ್ರೆಂಡ್ಸ್, ಇದ ಕಪ್ಪತಗುಡ್ಡ ಮಲ್ಲಯ್ಯನ ತೇರು ಇನ್ನ ಎಳ್ದಿಲ್ಲ, ಸಂಜೆ ಮುಂದೆ ಎಳಿತೈತಂತ. ಇಲ್ಲಿಂದ ಅಂಕರ್ ಬಾಳ ಅಂದ್ರ ಬಾಳ ರಶ್ ಐತಿ, ಜನ ನೋಡಕಂತಿರ್ಬೋದು ಎಷ್ಟ್ ಅದಾರ ಅಂತಂದ. ನೋಡ್ರಿ ಅನ್ವಿತ ಕಾಲ್ ನೋವಾಕತೈತಂತ. ಹಾ ಇಷ್ಟೊತ್ತು ಇನ್ನು ರೋಡ್ ಇತ್ತು, ಇನ್ ಮ್ಯಾಗಿದ್ದ ಇರೋದು ಗುಡ್ಡ ಹತ್ತುದು.
ಬಣ್ಣ ಮಾತ್ರ ಹೋಗುವುದಿಲ್ಲ.
ಬಾ ಅನ್ವಿತ, ಬಿಡ ಬಿಡ. ಅನ್ವಿತಾಗ ಇಷ್ಟ ನಡಿಯಕ ಸಾಕಾತ್ ನೋಡ್ರಿ.
ಪಂಚಧಾತು.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಹತ್ಕೊಂತ ಹೋಗ್ಬೇಕು ಗುಡ್ಡ. ಸೊ ನೋಡ್ತಿರ್ಬೋದು ಹಾದ್ ಹೆಂಗೈತಿ ಅಂತೇಳಿ. ಹತ್ ಹತ್ ಅನ್ವಿತ, ಯಾರ್ ಫಸ್ಟ್ ಹತ್ತಾರ?
ನನ್ ಕಡೆ ಆಗಲ್ತು ನಾನು.
ಹಾ ಆಗವಲ್ಲ ಅನ್ಬಾರ್ದು, ಹತ್ಬೇಕು. ಜೇಜಿನ ನೆನ್ಸ್ಕೊಂತ ಹತ್ತು ನಡಿ, ಹತ್ತ. ನೀನ ಈಗ ಫಸ್ಟ್ ಬರ್ಬೇಕ ಅನ್ವಿತ.
ಹ್ಮ್
ಕಲ್ಲದಾವ
ಹ್ಮ್
ಬೆಲೆ ಕಾಲಿಯಲ್ಲಿ ಹೋದ್ರೆ ಜಾರ್ಕೊಂಡ್ ನಿಲ್ತೀವಲ್ಲ.
ಹೌದು.
ಯಾವ
ಜಾಕೆಟ್ ಕಳದ್ ನಾನು ಅರ್ವಿ ನಾನು ನೋಡಲ್ಲ ಅರ್ವಿನ ಹೆಂಗ್ ಹತ್ತಕತ್ತಾನ. ಇನ್ನೂ ಅಲ್ಲೈತಿ ಗುಡಿ. ಬಾ ಬಾ ಅನ್ವಿತ ಜಲ್ದಿ.
ಏನ್ ಎಲ್ಲಾರ್ಕು ಮುಂದ್ ಹೊಂಟ್ಬಿಟ್ಟಿಯಲ್ಲ, ನಡಿ ಹತ್. ಅಂಡ್ ಇನ್ನೊಂದೇಂದ್ರ ಫ್ರೆಂಡ್ಸು, ಈ ಕಪ್ಪತ್ ಗುಡ್ಡಕ್ ಬರೋಣ ನೆಟ್ವರ್ಕ್ ಅನ್ನ ಬರಂಗಿಲ್ಲ ನೋಡ್ರಿ, ಬಂದಾಗ್ಬಿಡ್ತೈತಿ. ಯಾವ ಫೋನ್ ಕಾಲ್ ಯಾವ್ದು ಏನು ಬರಲ್ಲ.
ಮಮ್ಮಿ ಎರಡು ತಲಾಕೈತಿಲ್ಲ.
ಹ್ಮ್ ಮತ್ತ ಹುಷಾರಾಗ ಹೋಗ್ಬೇಕು, ತಾಗ ಬಿದ್ದ್ ಬಿಡ್ತಾರ. ನಡಿ ಪಪ್ಪ ನಿಮಿತ್ತ ಕಾಣವಲ್ರಲ್ಲ, ಅಲ್ಲಿ ಹಿಂದ ಅದಾರ.
ಭಾನು ಹಿಂದ್ ಹೋಗ್ಯಾರ.
ಹಾ ಸುಸ್ತಾತ ಈಗ, ಫುಲ್ ಜೋರ್ ದಮ್ ಬರಕತೈತಿ.
ಸೂಟ್ ಕಲ್ ಕಡೆ ಕಾಲಿಡಾಕ ಬೇಡ.
ಹೌದಪ್ಪ, ಕಾಲ್ ಜಾರ್ತಾವ, ನೋಡ್ಕೊಂಡ್ ಹತ್ಬೇಕು.
ನೋಡಿ ಸೂಟ್ ಕಲ್ಲದಾವ.
ಹ್ಮ್ ಹತ್ತ ನೋಡ್ರಿ, ಕಪ್ಪತ್ಗುಡ್ಡ ಮಲ್ಲಯ್ಯ ಬಂತು. ಗುಡಿ ನೋಡ್ತಾ ಇರ್ಬೋದು, ಇನ್ನೊಂದ್ ಸ್ವಲ್ಪ ದೂರ ಅಷ್ಟ ಐತಿ. ಅವ್ರು ನಾ ಮುಂದ್ ಮುಂದ್ ಹೊಂಟ್ ಬಿಟ್ಟಾನ.
ಏನಂದೆ?
ಬಿಡ್ರಿ, ಅಲ್ಲೇ ಬಿಡ್ರಿ. ಹ್ಮ್ ಆಯ್ತದ. ಹಾ ಹಾ ನಡಿ ನಡಿ ನಡ್ರಿ, ಗಟ್ಟಾಗ ನಡ್ರಿ, ನಡೀರಿ. ನೋಡ್ರಿ ಫ್ರೆಂಡ್ಸ್, ಈಗ ಹೊಳ್ಳಿ ಹೊಂಟೀವಿ. ಯಾಕಂತಂದ್ರ ನೋಡ್ರಿ, ಪಾಳೆ ಪಾಳೆ ಹಚ್ಬೇಕಂತ. ಸೊ ಅದ್ರ ಸಂಬಂಧ ಮಸ್ತ್ ಹೊಳಗ್ ಬಂದಿ ನೋಡ್ರಿ. ಈಗ ಪಾಳೆ ನೋಡಿದ್ರ ತಲಿ ಗಿರ್ರ ಅಂತ ತಿರುಗ್ತೈತಿ, ಆ ಪರಿ ಪಾಳೆ ಐತಿ. ಅಯ್ಯೋ ಅಲ್ಲಿ ಐತಿ ಪಾಳೆ. ಇಲ್ಲಿಂದ ಈಗ ಮತ್ ಪಾಳೆ ಹಚ್ಕೊಂತ ಹೋಗೋರಾಗ ಯಾವ ಹೊತ್ತಾಗತ್ತ ಏನ ನೋಡ್ರಿ. ಹೊಳ್ಳಿ ಇಲ್ಲಿಗ್ ಬಂದ್ವಿ. ಆ welcome board ದಾಟ್ ಹೋಗಿದ್ವಿ ಗುಡಿ ಹತ್ರ. ಅಲ್ಲಿ ಯಾರ್ ಬಂದ್ರ ನೋಡ್ರಿ ಫ್ರೆಂಡ್ಸ್, ಯಾರ್ ಬಂದ್ರ ಅಂತ ನಮ್ಮ ಅವ್ವ ಮತ್ತ ತಂಗಿ ಬಂದಾರ ನೋಡ್ರಿ. ಎಡೊತ್ತಿಗೆ ಬಂದಿರ್ಲಿ
ಜಲ್ದಿ ಆರಕ್ಕ ಬಿಟ್ಟಿ ನಾವು.
ಮನಿ? ಆರ್ ಗಂಟೆಗ್ ಬಿಟ್ರಿ ಅಲ್ಲಿ? ಹಾ, ಈಗ ದರ್ಶನ ಮುಗಿಸ್ಕೊಂಡ್ ಹೊಳ್ಳಿ ಹೊಂಟಿದ್ರು. ಈಗ ನನ್ ಸಂಬಂಧ ಮತ್ತ ಕರ್ಕೊಂಡ್ ಹೊಂಟಿ ನೋಡ್ರಿ ನಮ್ ತಂಗಿನ.
ಮಾಮ ಎಲ್ಲದ?
ಅಲ್ಲದ ಮುಂದ ಕೈ ಹಿಡ್ಕೊಂಡ್ ಅರುಣ್ ಗಟ್ಟೆಗ.
ಬಾಳ ಹಿಂದೆ ಹೋಗು.
ಇವಾಗ ಏನು ಇಲ್ಲಿ ಮ್ಯಾಲೆ ಗುಡ್ಡ ಏರಕಂತಾರಲ್ಲ ಫ್ರೆಂಡ್ಸು, ಅಲ್ಲಿ ಮ್ಯಾಲೆ ಗುಡ್ಡದ ಮ್ಯಾಗ ಮತ್ತೆ ಗಾಳಿ ಬಸವಣ್ಣನ ಗುಡಿ ಐತೆ ಅಂತ. ಸೊ ಅಲ್ಲಿ ಹೋಗಕಂತಾರ ನೋಡ್ರಿ ಮಂದಿ. ಸೊ ಈಗ ಇಲ್ಲಿ ಮಲ್ಲಯ್ಯನ ಗುಡಿ ಐತಿ, ಇಲ್ಲಿ ನಿಂತೇವಿ. ಅಲ್ಲಂತೂ ನಾವು ಒಮ್ಮೆನೂ ಹೋಗಿಲ್ಲ. ಸೊ ಹಸ್ಬೆಂಡ್ ಏನು ಹೋಗ್ಯಾರ ಬಿಟ್ರ ಗೊತ್ತಿಲ್ಲ. ಸೊ ಯಾವ ಪರಿ ಜನ ಐತಿ, ಯಾವ ಪರಿ ಮಂದಿ ಗುಡ್ಡ ಏರಾಕಂತಾರ ಅಂಥೇಳಿ ನೋಡ್ತಾ ಇರ್ಬೋದು.
ಅಮ್ಮನ ಅಮ್ಮನ.
ನೋಡ್ರಿ ಫ್ರೆಂಡ್ಸ್, ಒಳಗ ಹಂಗ ದರ್ಶನ ಕೊಡಂಗಿಲ್ಲ. ಸೊ ಎಂಟ್ರಿ ಟಿಕೆಟ್ ತಗೊಂಡು ಒಳಗ್ ಹೋಗ್ಬೇಕು. ಸೊ ಈಗ ಪಾಳೆ ಹಚ್ಚಿ ಒಳಗ್ ಹೊಂಟೇವಿ. ಚಿಕ್ಕಮ್ಮ ಬಂದಿಲ್ಲ, ಅಲ್ಲೇ ನಿಂತ್ಲು ಆಕಿ. ಚಿಕ್ಕಮ್ಮ ಹೋಗಿ ಬಂದಾಳಲ್ಲ.
ಮತ್ತೊಂದ್ಸಲ ಹೋಗಾಕ್ ಬಿಡಂಗಿಲ್ಲ.
ಇದೇನು
ಇದು ಯಾರು ಬಂದವ್ರಿಗೆ ಇಲ್ಲಿ ಅಡಿಗೆ ಮಾಡ್ಕೊಂಡು ಇಲ್ಲಿ ಇದ್ದು ಹೋಗ್ತಾರ.
ಕುಂದ್ರಾಕ?
ಮೊದಲ ಇಲ್ಲೇ ಪಾಳೆ ಮಾಡಿದ್ರಿ ಅದು ಸಿಲೆ.
ಯಾರಿಗಾರ ಫೋನ್ ಹಚ್ಚದಿದ್ರ ಈ ಗುಡ್ದಾಗ ಬರೋಕಿನ್ನ ಮೊದ್ಲ ಫೋನ್ ಹಚ್ಚಿ ಮಾತಾಡ್ ಬರ್ಬೇಕು ನೋಡ್ರಿ. ನೀವು ಗುಡ್ದಾಗ ಬಂದಿಂದ ಇರ್ಲಿ, ಒಂದ್ ಫೋನ್ ಹೋಗಂಗಿಲ್ಲ ಯಾರಿಗೂನು, ನೆಟ್ವರ್ಕ್ನ ಇರಂಗಿಲ್ಲ.
ಹೌದು,
ನಡಿಯರಿನ್ ಮುಂದೆ.
ಅತಿ ಮಳಿ ಆದ್ರ ಹಿಂಗ ಗುಡ್ಡ ಕುಸ್ಕೋ ಅಂತ ಬಂದ್ಬಿಡ್ತತಿ.
ಹಾ, ಕುಸುದ್ ಬಿದ್ದೈತಿ ಈಗ.
ಹಾ, ಕುಸ್ ಇದು ಕಟ್ಟಿದ್ ಬಿದ್ದತ್ ಬಿಡು, ಆ ಮ್ಯಾಗಿಂದ ಅದು ಕುಸ್ಬಿಡುತ್ತ.
ಹಾ ಹೌದ್ ನೋಡು.
ಬಾಳ ಡೇಂಜರ್ ಅದು.
ಹ್ಮ್,
ಏ ಟಿಕೆಟ್ ಹಿಡ್ಕೋ ಅವನ.
ಮತ್ ಟಿಕೆಟ್ ಕಳ್ದಿಯಪ್ಪ
ಹಾ, ಅಲ್ಲೇ ಕರ್ಪೂರ ಇದ್ರ ಅಲ್ಲಿ ಹಾಕಿ, ಕರ್ಪೂರ ಇಟ್ರ ಅಂದ್ರೆ ಚೀಲದಾಗ ನೋಡು,
ಅದಾವ ನೋಡಲ್ಲಿ. ಅರಿನ್ ಕೈಯಾಗ ಐತದ, ಅರಿನ್ ಕೊಡಿಲ್ ಕವರ್ ಅದನ್ನ.
ಕರ್ಪೂರ ಊದಿನ ಕಡ್ಡಿ ಅಲ್ಲಿ ಹಾಕ್ಬಿಡ್ರಿ. ಹ್ಮ್, ಬಿಡ ಬಿಡ, ಇದೇ ಟೈಮ್ ಬರ್ಬೇಕು.
ಸೊ ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ದೇವಸ್ಥಾನದಾಗ ಅದೀವಿ, kappatagudda ಮಲ್ಲಯ್ಯನ ಗರ್ಭಗುಡಿ ಒಳಗೆ ಅದೀವಿ. ಸೊ ನೋಡ್ತಾ ಇರ್ಬೋದು. ಸೊ ಇಲ್ಲಿಂದ ನೀವು ದರ್ಶನ ತಗೊಳ್ರಿ. ಇಷ್ಟ ವಿಡಿಯೋ ಮಾಡೋಕ್ಕಾಗಿದ್ದು, ವಿಡಿಯೋ ಮಾಡೋಕೆ ಅಲೋ ಇಲ್ಲ ಇಲ್ಲಿ.
ನೀವು ಆ ವಾತಾವರಣವನ್ನು ಹದಗೆಡಿಸಬಾರದು ಅಂತ ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಮೊಬೈಲ್ ಫೋಟೋ ತೆಗೆಯುತ್ತವ್ರ ಏಳಕ್ಕೆ ಪರಿಸರ ಮುಂದುವರೆ ಭಾರತ ಹನ್ನೊಂದು ರಘುನಾಥ. ಶ್ರೀ ಚಕ್ಕಮಲ್ಲೇಶ್ವರ ಶ್ರೀ ಭ್ರಮರಾಂಬಿಕಾ ಮಾತಾ ಕಿ ಜೈ. ಹರ ಹರ ಹರ.
ಕಾಯಿ ಹೊಡಿತೀನಿ ಸರಿ. ಪ್ರಸಾದ ಮಾಡ್ತಾರ, ಮಾಡಿದ್ರೆ ಆ ಹೋಳ್ಗಿ ಒಂದ್ ಇಟ್ಕೋರಿ.
ಒತ್ತಟ್ಟ ಗುರಿಗಿಂತ ಪರಿಸರ ನಾಶ ಮಾಡತಕ್ಕಂತ ಪರಿಸರ ಮಾಡತಕ್ಕಂಥ ನಾಶ ಮಾಡತಕ್ಕಂಥ ಕಾರ್ಯವನ್ನು ಯಾವ ಭಕ್ತಾದಿಗಳು ಮಾಡಬಾರದೆಂದು ಎಲ್ಲರಲ್ಲೂ ವಿನಂತಿಸಿಕೊಳ್ತಾ ಇದ್ದೇವೆ. ಸ್ವಲ್ಪ
ಭಕ್ತಾದಿಗಳಿಗೆ ತೊಂದರೆ ಕೊಡಬಾರದು ಅಂತಲ್ಲಿ ವಿನಂತಿ.
kappatagudda ದೇವ್ರ ದರ್ಶನ ಆಯ್ತು, ಕಾಯಿ ಹೊಡಿಸಿದೀವಿ.
ಸೆಲ್ಫಿ ಪ್ರಿಯರು ದಯವಿಟ್ಟು
ಮತ್ತ ನಮ್ಮ ಅಕ್ಕ ಮತ್ತ ದೇವ್ರ ದರ್ಶನ ತಗೊಂಡು ಪ್ರಸಾದ ಮಾಡಕ್ ಅಂತ ಹೇಳಿ ತಳಗಿ ನಿಂತಿದ್ದಾರೆ.
ಸೆಲ್ಫಿಯನ್ನು ತೆಗೆದುಕೊಳ್ಳಬಾರದು.
ಸೊ ಬರ್ರಿ ಹೋಗೋಣ ಅಂತ. ಚೆನ್ನಾಗಿ ದರ್ಶನ ಆಯ್ತು, ದರ್ಶನ ಮುಗಿಸ್ಕೊಂಡೆ ಹೊಂಟೇವಿ. ಎಲ್ಲಿ ನಿಂತಿದ್ದೀ ಸುಮಿತ್ ಇಷ್ಟೊತ್ತನ?
ಅಲ್ಲಿ ಕೆಳಗ
ಕೆಳಗಿದ್ದಿ.
ಕೊಡ್ಲಾ?
ಚೇಂಜ್ ಇಲ್ಲ ನನ್ ಕಡೆ. ಚೇಂಜ್ ಇತ್ತಲ್ಲಿ ತೆಂಗಿನಕಾಯಿ ಕೊಟ್ನಿ ಅಲ್ಲ. ಸೊ ಬರ್ರಿ ದರ್ಶನ ಮುಗಿಸ್ಕೊಂಡು ಈಗ ಹೋಗಕಂತೀವಿ. ಟೈಮ್ ಎಷ್ಟಾಗೈತಿ ಅಂದ್ರ ಒಂದು ಮುಕ್ಕಾಲ್ ಆಗೈತಿ ನೋಡ್ರಿ, ಒಂದು ನಲ್ವತ್ತೈದ್ ಆಗೈತಿ. ನೀವು ಎರಡು ಎರಡೂವರೆ ಅನ್ನತ್ಲೆ ನೀವು ಬಸ್ ಹತ್ತಿದ್ರ ಊರಾಗ ಎಂಟು ಗಂಟೆಗೆ ಹೋಗ್ತೀರಿ. ನಡೀತೈತಿ ನಮ್ಗ.
ಕಲ್ಲು ಕಲ್ಲು ಹುಡುಕೊಡ್ಬೇಕಲ್ಲ.
ನೀವು ಜಲ್ದಿ ಹೋಗ್ಬೇಕಲ್ಲ, ನಿಮ್ಮ ಊರಾಗ ಎಂಟು ಗಂಟೆ ಕ್ಲಾಸ್ ಅಲ್ಲ ಬಸ್.
ಇಲ್ಲೇ ಒಂದ್ ಕಲ್ಲು ಹಾಕೋ ಎಂತ ಎಂತ ತಗೊಂತೀವಿ ನೋಡಿ, ಚಲೋ ಬರ್ತದ. ಹೇಳೋದ್ ಹೋಗೋದ್ ಬ್ಯಾಡಪ್ಪ.
ಎಲ್ ಕುಂತಾವ
ಸಾಪಾನ ಸಾಪಾನ ತಗೋ, ಮ್ಯಾಗ ಮ್ಯಾಗ ಐತಿ. ಇಲ್ಲಿ ಇಲ್ಲಿ ಚಿಲ್ಲರೆ ಕಲ್ಲು
ನೋಡ್ರಿ ಫ್ರೆಂಡ್ಸ್, ಇಲ್ಲಿಂದ ಗುಡ್ಡ ಎಷ್ಟ್ ಚಂದ ಕಾಣಕತೈತಿ ಅಂತ.
ದುಡ್ಡು ತಗೋ.
ಇಲ್ಲದ ನೋಡ್ರಿ, ಚಲೋ ಅದ ನೋಡ್ರಿ ಕಲ್ಲ ಕಟ್ಟ್ಯಾರ ನೋಡ್ರಿ ಮನಿ ಚಂದ ಕಟ್ಟ.
ಅನಿಯುತ ಹಂಗಲ್ಲ, ಹಿಂಗ ಹಿಂಗ ಗೋಡಿ.
ದಾರಿ ಕಟ್ಟಕಂತಿರ್ಲಿ, ಒಳಕರ ಕಟ್ಲಿಲ್ಲ ನೋಡ್ರಿ ಫ್ರೆಂಡ್ಸ್. ಅನ್ವಿತ ನಮ್ಮ ಮನಿ ಕಟ್ತಾನ ಅಂತ ನೋಡ್ರಿ, ಮನಿ ಕಟ್ಟಕಂತ.
ಎಷ್ಟ್ ಫ್ಲೋರ್ ಆತ?
ಈ ಒಂದ್ ಫ್ಲೋರ್,
ಐದು ಫ್ಲೋರ್ ಮನಿ.
ಹಾ ಐದ್ ಫ್ಲೋರ್ ಮನಿ ಕಟ್ಟಿದಿ ನಡಿ. ಈ ಬಿಸಿಲು ಕಮ್ಮಿ ಆತ್ ನೋಡಿ ಈಗ.
ಆಕೆಲ್ಲ ಕೊಡ್ಬೇಕ ಅರವಿನ?
ಎಸ್ ಫ್ರೆಂಡ್ಸ್, ಈಗ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕಪ್ಪತ್ತಗುಡ್ಡ ಜಾತ್ರೆಗೆ ಬರೋರಿಗೆ ಹೋಗುವವರಿಗೆ ಈಗ ಅವ್ವ ಈಗ ಪ್ರಸಾದ ಕೊಡಕ್ಕಂತಾಳ. ಊರಾಗಿದ್ದ ಬರುವಾಗನ ನೋಡ್ರಿ ಶಿರಾ ಮಾಡ್ಕೊಂಡು ಬಂದಾಳ, ಎಷ್ಟೆಲ್ಲ ಅಡುಗೆ ಮಾಡ್ಕೊಂಡು ಬಂದಾಳ. ಅಲ್ಲಿಂದ ಕಟ್ಕೊಂಡು ಹೊತ್ಕೊಂಡು ಎಷ್ಟು ಗಂಟೆಗೆ ಎದ್ದು ಮಾಡ್ಕೊಂಬಂದಾಳ ಏನೋ ಗೊತ್ತಿಲ್ಲ. ಆದ್ರೆ ಮನೆ ಅಂಕರ್ ಆರು ಗಂಟೆಗೆ ಬಿಟ್ಟಾಳ ಅಂತ, ಮೇ ಬಿ ಮೂರು ಗಂಟೆಗೆ ಎದ್ದಾಳೋ ನಾಲ್ಕು ಗಂಟೆಗೆ ಎದ್ದಾಳೋ ಗೊತ್ತಿಲ್ಲ. ಒಟ್ಟು ಊರಾಗಿದ್ದ ಇಲ್ಲಿ ಕಪ್ಪತ್ತಗುಡ್ಡಕ್ಕೆ ರೀಚ್ ಆಗಕ್ಕೆ ಅವ್ವರಿಗೆ ಫೈವ್ ಅವರ್ಸ್ ಬೇಕಾಗೈತಿ. ಸೊ ಫೈವ್ ಅವರ್ಸ್ ಜರ್ನಿ ಮಾಡಿಕೊಂಡು ಅಲ್ಲಿಂದ ಇಲ್ಲಿಗೆ ಬಂದಾರ ನೋಡ್ರಿ. ಸೊ ನೀವು ಅನ್ಕೊಂತಿರ್ಬೋದು ಅಷ್ಟು ದೂರದಿಂದ ನಿಮ್ಮ ಅವ್ವರು ಯಾಕೆ ಬಂದಾರ ಅಂತೇಳಿ. ಸೊ ಅದು ರೀಸನ್ ಐತಿ, ಏನಂತ ಅಂದ್ರೆ ಅವು ಒಂದು ಹರಕೆ ಇತ್ತು ತೀರ್ಸೋದು, ಅದ್ರ ಸಲುವಾಗಿ ಬಂದಾಳ ನೋಡ್ರಿ. ಕಪ್ಪತ್ತಗುಡ್ಡ ಜಾತ್ರೆ ದಿನ ಅದನ್ನ ಹರಕೆ ತೀರಿಸ್ಬೇಕಂತ. ಸೊ ಈ ದಿನದಾಗ ಬಿಟ್ಟರೆ ಇಲ್ಲಿ ಯಾರು ಒಂದು ನರ ಪಿಳ್ಳೆನೂ ಇರಂಗಿಲ್ಲ, ಇಲ್ಲಿ ಉಳ್ದು ಉಳ್ದಿದ್ದ ದಿನ ಬಂದು ಹರಕೆ ತೀರ್ಸಾಕ. ಸೊ ಇದೇ ದಿನದಾಗನ ಇಷ್ಟು ಮಂದಿ ಇರ್ತಾರ, ಬೇರೆ ದಿನದಾಗ ಯಾರೊಬ್ರು ಇರಂಗಿಲ್ಲ ನೋಡ್ರಿ. ಸೊ ಅದ್ರ ಸಂಬಂಧನ ಬಂದೇವಿ. ಸೊ ಈಗ ಇದು ಎದ್ರದಿದ್ದು ಹರಕೆ ತೀರ್ಸಕ್ಕಂತಿರೋದು ಅಂತಂದ್ರೆ, ಅವ್ವ ಇಲ್ಲಿಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದಾಗ ಕಲ್ಲಿಂದ ಮನೆ ಕಟ್ಟಿದ್ಲು. ನಮ್ಮದು ಮನೆ ಕಟ್ಟೋದು ಕನಸು ಏನಾದರೂ ಈಡೇರ್ತು ಅಂತಂದ್ರೆ ಈ ದೇವಸ್ಥಾನಕ್ಕೆ ಬಂದು ಹಿಂಗೆ ಪ್ರಸಾದ ಹಂಚ್ತೀನಿ ಅಂತಂದು ಕೇಳ್ಕೊಂಡಿದ್ಲು. ಸೊ ಅದು ಸೊ ಇದೇ ರೀಸನ್ಗೆನ ಈಗ ಎಲ್ಲರೂ ಕಪ್ಪತ್ತಗುಡ್ಡ ಜಾತ್ರೆಗೆ ಬಂದಿರೋ ಅಂಥದ್ದು. ಈಗ ನೋಡ್ರಿ ಫ್ರೆಂಡ್ಸ್, ನಾನು ಇಲ್ಲಿ ವ್ಲಾಗ್ ಮಾಡ್ತಿರೋದು ನೋಡಿ ಯೂಟ್ಯೂಬ್ ಮಾಡಕ್ಕಂತೀನಿ ಅಂತ ಗೊತ್ತಾಗಿ ಸೊ ಅವರು ನನ್ನ ಕ್ಯಾಮ್ರಾಕ ಹಾಯ್ ಮಾಡಕ್ಕಂತಾರ. ಸೊ ನೀವೆಲ್ಲರೂ ಹಾಯ್ ಮಾಡ್ರಿ ಅವ್ರಿಗೆ. ಓಕೆ ಫ್ರೆಂಡ್ಸ್, ಈಗ ಎಲ್ಲರಿಗೂ ಪ್ರಸಾದ ಕೊಟ್ಟಿದ್ದಾಯಿತು. ಆ್ಯಕ್ಚುಲಿ ಹಸ್ಬೆಂಡನು ಇಲ್ಲಿ ಹರಕೆ ತೀರ್ಸ್ಯಾರ first time nine years back. So ಅದು ಈಡೇರಿಂದನ ಹರಕೆ ತೀರ್ಸ್ಯಾರ ನೋಡ್ರಿ. ಅವಾಗೂ ಹಿಂಗೆ ಪ್ರಸಾದ ಮಾಡಿಕೊಂಡು ಎಲ್ಲರಿಗೂ ಪ್ರಸಾದ ಹಂಚಿದ್ವಿ. ಅವ್ವನು ಅದ ಟೈಮ್ನಾಗನ ಇದು ಹರಕೆ ಕೇಳ್ಕೊಂಡಿದ್ದು ನೈನ್ ಇಯರ್ಸ್ ಬ್ಯಾಕು. ಸೊ ಈಗ ಹರಕೆ ತೀರ್ಸಿದ್ವಿ ಫೈನಲಿ. ಬಹಳ ಶಕ್ತಿ ಪವಾಡ ಇರುವಂಥ ದೇವಸ್ಥಾನ ಅಂತನ ಹೇಳ್ಬೋದು ಈ ಕಪ್ಪತ್ತಗುಡ್ಡ ಮಲ್ಲಯ್ಯ. ನಾವು ಏನೇ ಭಕ್ತಿಯಿಂದ ಕೇಳ್ಕೊಂಡ್ರು ಈಡೇರ್ತೈತಿ ನೋಡ್ರಿ. ಎಷ್ಟೊಂದು ಭಕ್ತಾದಿಗಳು ಬರ್ತಾರ. ಸೊ ಇದೇ ದಿನದಾಗನ ಬರ್ತಾರ ನೋಡ್ರಿ, ಬೇರೆ ದಿನದಾಗ ಬರಂಗಿಲ್ಲ. ಯಾಕಂದ್ರೆ ಕಾಡ್ನಾಗ ಇರೋದ್ರಿಂದ ಪ್ರಾಣಿಗಳೆಲ್ಲ ಓಡಾಡ್ತಾವಂತ. ಸೊ ಆ ರೀಸನ್ಗೆನ ಉಳ್ಕೆದಿಂದಾಗ ಇಲ್ಲಿ ಯಾರೂ ಬರಂಗಿಲ್ಲ ನೋಡ್ರಿ. ಸೊ ಓಕೆ ಫ್ರೆಂಡ್ಸ್, ಈಗ ಪ್ರಸಾದ ಎಲ್ಲ ಕೊಟ್ಟು ಮತ್ತೀಗ ಗುಡ್ಡ ಇಳಿಯಾಕಂತೀವಿ. ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. ಈ ವ್ಲಾಗ್ ಮತ್ತು ನಾಳೆ ಕಂಟಿನ್ಯೂ ಆಗ್ತೈತಿ. I hope ಈ ವ್ಲಾಗ್ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರೂ ಬಾಯ್ ಬಾಯ್.